ಮಕ್ಕಳ ಆಟ ಪಾಠಗಳನ್ನು ಕೇಳಲು ನೋಡಲು ಯಾರಿಗೆ ಇಷ್ಟವಾಗುವುದಿಲ್ಲ? ಕಾಲ ಕಾಲದಿಂದಲೂ ನಮ್ಮ ಕವಿಗಳು ಕೃಷ್ಣನ ಆಟಪಾಠ ಬಾಲಲೀಲೆಗಳನ್ನು ವರ್ಣಿಸುತ್ತಲೇ ಬಂದಿದ್ದಾರೆ. ಅವು ನಮಗೆ ಯಾವತ್ತೂ ಸಾಕು ಎನಿಸುವುದಿಲ್ಲ. ಕೃಷ್ಣನ ಆ ಬಾಲಲೀಲೆಗಳ ಚಿತ್ರಣ ವಿಸ್ಮಯಕಾರಿ ಹಾಗೆ ಚೇತೋಹಾರಿ. ಕೃಷ್ಣನನ್ನ ನಮ್ಮ ಮನೆಯ ಮಗುವೆಂದೇ ಕಲ್ಪಿಸಿಕೊಳ್ಳುವ, ಹಾಗೆಯೇ ನಮ್ಮ ಮನೆಯ ಮಗುವನ್ನೇ ಕೃಷ್ಣ ಎಂದು ಭಾವಿಸುವ, ನಲಿಯುವ ಆ ಸುಖ ಅನಂತವಾದ್ದು. ಮಕ್ಕಳ ತೊದಲು ನುಡಿಗಳಂತೂ ಕಿವಿಗೆ ಅಮೃತ. ನಾವು ಮಕ್ಕಳಾಗಿ ಅವರ ತೊದಲು ನುಡಿಗಳನ್ನೇ ಅವರೊಂದಿಗೆ ಉಚ್ಚರಿಸುವುದು ಸಾಮಾನ್ಯ ವಿಚಾರ, ಅಸಾಮಾನ್ಯ ಆನಂದ. ಎಷ್ಟೋ ಬಾರಿ ಮಕ್ಕಳು ಸರಿಯಾಗಿ ಪದಗಳನ್ನು ಉಚ್ಚರಿಸುವುದಕ್ಕೆ ಕಲಿತ ಮೇಲೂ ನಾವು ಅವರ ಹಿಂದಿನ ಅಸ್ಪಷ್ಟ ಮಾತುಗಳನ್ನೇ ಮತ್ತೆ ಹೇಳಿಕೊಳ್ಳುತ್ತಾ ಆನಂದಿಸುತ್ತೇವೆ. ಇಲ್ಲಿಯೂ ತಾಯಿ ಯಶೋದೆ ಮಗನ ತುಂಟತನಕ್ಕೆ ಬೈಯುತ್ತಾಳೆ, ಮುದ್ದಿಸುತ್ತಾಳೆ. ಇಲ್ಲಿ ಕವಿ ಮಗುವಿನ ಭಾಷೆಯಲ್ಲೇ ಕಾವ್ಯವನ್ನು ಬರೆದಿರುವುದು ಬಹಳ ಸೊಗಸು. ನಮ್ಮ ದಾಸವರೇಣ್ಯರು ಕೃಷ್ಣನ ಎಷ್ಟೋ ಹಾಡುಗಳಲ್ಲಿ ಹೀಗೆ ಆ ಬಾಲಭಾಷೆಯನ್ನೇ ಬಳಸಿದ್ದಾರೆ. ಪುರಂದರದಾಸರ ಯಶೋದೆ ಅಮ್ಮ ಎತ್ತಿಕೊಳ್ಳಮ್ಮ ಕೀರ್ತನೆಯಲ್ಲಿ ಬಿಸಿ ನೀರು ಕಾಯಿಸಬೇಡೆ ಅಮ್ಮ ಬೊಕ್ಕುಚ್ಚಿ ಮಾಡಲಾರೆ, ಬಿಸಿ ಮಮ್ಮು ಖಾರ ಅಮ್ಮ ನಾ ಉಣಲಾರೆ ಇಂಥ ಸಾಲುಗಳನ್ನು ನಾವು ನೆನಪಿಸಿಕೊಳ್ಳಬಹುದು. ಇಲ್ಲಿ ಈ ಪುಟ್ಟ ಕೃಷ್ಣ ಇನ್ನೂ ಹಸುಳೆ ಹಾಲು ಕುಡಿಯಲು ಕೇಳುತ್ತಾ ಇದ್ದಾನೆ. ನಮ್ಮ ಕನ್ನಡದ ದಾಸಿಮಯ್ಯ ಒಮ್ಮೆ ಕೃಷ್ಣನಿಗೆ, ದೇವರಿಗೆ ಸವಾಲನ್ನು ಹಾಕುತ್ತಾರೆ. ನನ್ನಂತೆ ಹಸಿದು ನೋಡು, ನನ್ನಂತೆ ಒಡಲುಗೊಂಡು ನೋಡು, ದೇವನಾಗಿ ಕೂತ್ಕೊಂಡ್ಬಿಟ್ಟಿದ್ದೀಯಾ, ನನ್ನ ಥರ ನರಮನುಷ್ಯನಾದಾಗ ಆ ಹಸಿವಿನ ನೋವು ಏನು ಅನ್ನೋದು ನಿನಗೆ ಹೇಗೆ ಗೊತ್ತು ಅಂತ ದಾಸಿಮಯ್ಯರು ಕೇಳಿದಾಗ ಬಹುಶಃ ಕೃಷ್ಣ ಮನಸ್ಸಿನಲ್ಲಿ ಹೇಳ್ಕೊಂಡಿದ್ದಾನೆ, ನನಗೆ ಗೊತ್ತಪ್ಪ ಭಕ್ತ, ನಾನು ನರಮನುಷ್ಯನಾಗಿ ಭೂಲೋಕದಲ್ಲಿ ಜನ್ಮ ತಾಳಿದ್ದೇನೆ, ಹಸಿವು ಎಲ್ಲ ಥರದ ನೋವನ್ನು ನಾನು ಕಂಡಿದ್ದೇನೆ. ಹಾಗೆ ಹೇಳಿಕೊಳ್ಳುವಂಥ ಆ ಮಾತುಗಳ ಇನ್ನೊಂದು ಮುಖವೇ ನಮಗೆ ಇಲ್ಲಿ ಬಾಲಕೃಷ್ಣನ ಲೀಲೆ ಕಾಣಿಸುವಂಥದ್ದು. ಇಲ್ಲಿ ಕೃಷ್ಣ ಕೇಳ್ತಾ ಇದ್ದಾನೆ, ಹಾಲು ಕುಡಿಯೋದಕ್ಕೆ ಹಸಿವು, ಹಾಲು ಕೊಡು ಅಂತ ತಾಯಿಯನ್ನು ಕೇಳ್ತಾ ಇದ್ದಾನೆ. ಆ ಭಾಷೆ ಹಾಲು ಕುದಿಯಲು ಸ್ವಲ್ಪ ಕೊಲು ಕೊಲು, ಬಾಲ ಹಸಿವಿಗೆ ಬೆನ್ನೆ ಕೊಲು ಕೊಲು, ಕೋಲ ತೋಲಿಚಿ ನನ್ನ ಹೆದಲಿಚಬೇಡ ದಮ್ಮಯ್ಯ. ಹೀಗೆ ಲಕಾರಪ್ರಿಯನಾದ ಈ ಕೃಷ್ಣ ಬೇಡಿಕೊಳ್ಳುವ ಆ ಮಾತುಗಳನ್ನು ಕಂಡು ಕೇಳಿ ಯಶೋದೆ ಅವನ ತೊದಲು ಮಾತಿಗೆ ನಗುತ್ತಾಳೆ. ಪೋರನ ಬಾಯಿಗೆ ಅವನಿಗೆ ನೆಕ್ಕಲಿಕ್ಕೆ ನಾಲಿಗೆಗೆ ಕಲ್ಲು ಸಕ್ಕರೆಯನ್ನು ಕೊಡುತ್ತಾಳೆ. ಇದು.